ನೋಡ, ನೀವು ಪಾಪ ಯಾವಾಗಾರ ಒಮ್ಮೆ ಬರವ್ರ ಆಸರ್ಕಿ ಬ್ಯಾಸರ್ಕಿ ಕಳ್ಕೊಂಡ್ ಹೋಗಕ್ರ.
ಮಾಮ, ನಿಮ್ ತಂಗಿ ನಿನ್ ಮಗಳು ಒಬ್ಬಕ್ಕೆ ಆದ್ರ ಅನ್ಸ್ತಾಳ. ನಾ ಅಕ್ಕಿ ಜೋಡಿ ಮಕ್ಕೋತನು, ನಮ್ ತಂಗಿ ಖಾಲಿ ಅದಾಳ, ನೀ ಕರ್ಕೊಂಡ್ ಹೋಗ.
ಏ ಅಕ್ಕ, ನಂದು ಸಾಂದೈತ್, ನಾ ವಲ್ಯ.
ಏ, ಏನದ?
ವಯಸ್ಸು, ಅದಕ್ಕೆ ನಮ್ಮ ಅಕ್ಕಂದು ದೊಡ್ಡ ವಯಸ್ಸು, ಅದಕ್ಕೆ ಅವಳನ್ನೇ ಕರ್ಕೊಂಡು ಹೋಗು.
ನೀವ್ ಯಾಕೆ ಜಗಳ ಆಡ್ತೀರಿ? ಇಬ್ರು ಬರ್ರಿ.
ಆ,
ಅಲ್ಲ, ಇಬ್ರು ಬರ್ರಿ, ಜಾಗ ಐತೆ ಮಕ್ಕಳಕಿರ.
ಬ್ಯಾಡ ಮಾಮ, ನಾ ಎಲ್ಲ ಬರ್ತಿದ್ದೆ. ನನ್ ತಿಂಗಳ ರಜೆ ಐತ್ ಮಾಮ. ನಮ್ ತಂಗಿದು ಮೊನ್ನೆ ಎಲ್ಲ ಕುಲಾಗೆ ಕರ್ಕೊಂಡ್ ಹೋಗಕ್ಕೆ.
ಏನ್ ಇಲ್ಲಪ್ಪ, ಮಕ್ಕೊಂದ ಡ್ರೆಸ್ ತಗೊಂಡ್ ಹೋಗಾರ ಅಂದ್ರೆ ಏನ್ ಮಾತಾಡಕತ್ತೀರಿ ನೀವು?
ಬೇಡಮ್ಮಮ್ಮ.
ಬರ್ರಿ ಬರ್ರಿ ಯವ್ವ. ಇಲ್ಲ ನೋಡ, ಟೈಮ್ ಬಾಳ ಆಗೈತಿ. ಬೆಳಗ್ಗೆ ಐದು ಗಂಟೆಕಂದ್ರ ಬಸ್ಗೆ ಹೋಗ್ಬೇಕ ಅವ್ರ. ಅಲ್ಲ, ಅವ್ರನ್ನ ಹೆಂಗ ನೋಡ್ಕೋಬೇಕು ಗೊತ್ತಾಗಂಗಿಲ್ಲ. ಹೋಗ ಮಕ್ಕೊಂಡ್ ನೋಡಿ ನೀ.
ಯಪ್ಪ, ನಿನ್ನ ಕೈಯಾಗ ಸಿಕ್ಕ್ರ ನಾವೇನ್ ಬಸ್ನ್ಯಾಗ ಹೋಗಂಗಿಲ್ಲ. ನಾನು ನಮ್ ತಂಗಿ ಆಂಬುಲೆನ್ಸ್ನಾಗ ಹೋಗ್ತೀವಿ ನಾವು. ನಾವಲ್ಲ.
ಅಲ್ಲಲ್ಲ, ಮುಂಜಾನೆ ಅದು ಹೋಗಕ್ಕಿರ ಯವ್ವ. ಮಕ್ಕೋತ ಯಾವ ಟೈಮ್ ಬಾಳ ಆಗೈತಿ ಯವ್ವ.
ಬ್ಯಾಡ.
ಅವ್ ಯಾರ್ ಗೊತ್ತಾಗ್ಲಿಲ್ಲ ಮಾಮ.
ಅಂಜಿಕ್ ಬರಾಕತ್ತ.
ಏ ಗಪ್ಪ ಯವ್ವ.
ಏ ನಮ್ಮಪ್ಪ ಬಾಳ್ ಚಲೋ ಮನುಷ್ಯ ಅದಾನ.
ತಿಳಿಸಿ ಹೇಳ ಒಟ್ಟ.
ಅವ ನಿಮ್ಗೆಲ್ಲಾ ಚಂದ ನೋಡ್ಕೊತಾನಂತ. ನಂದು ಕ್ವಾಣಿ ಸಣ್ಣದೈತಿ, ನಮ್ಮ ಅಪ್ಪನ್ ಕೂಡ ಮಕ್ಕೋರ.
ಹಾ ಯವ್ವ, ನಿನಗ್ ನೊಂದ್ ಹೇಳ್ತಾನ.
ಹಾ.
ಅವ್ರ ಆಸೊತ್ ಬ್ಯಾಸೊತ್ ಬಂದಿರ್ತಾರ.
ಹಾ.
ಏನಾರ ಅವ್ರ ನಾವು ಕಷ್ಟ ಸುಖ ಮಾತಾಡ್ತಿರ್ತಾರ. ರೂಮಿನಾಗ ಏನಾರ ಸಪ್ಪಳ ಆದ್ರ ಬರ್ಬಾರ ಯವ್ವ.
ಹಾ,
ಅವ್ ಚಿಲಕ ಚಿಲಕ ಹಾಕೊಂಡ್ ಮಕ್ಕೊಂಡ್ ನೀವು ಚಿಲಕ ಯಾವ.
ಇಲ್ಲಪ್ಪ. ಆಯ್ತು.
ನಾ ಏನಾರ ಚೀರಿದ್ರ ಪಾರ ಎಲ್ಲವ.
ನಾನ್ ನನ್ನಿ ಅವ್ನ್.